ಸೈಟ್ ವಿಚಾರ ಎರಡು ಗುಂಪುಗಳ ನಡುವೆ ಮಾರಾಮಾರಿ, ಆಸ್ಪತ್ರೆಗೆ ದಾಖಲಾದ ಎರಡು ಗುಂಪಿನ ವ್ಯಕ್ತಿಗಳು. chintamani ಜಾಗದ ವಿಚಾರವಾಗಿ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದ ಘಟನೆ chintamani ತಾಲೂಕಿನ ಕೈವಾರ ಹೋಬಳಿಯ ಮಡಬಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಸದರಿ ಗ್ರಾಮದ ನಾರಾಯಣಸ್ವಾಮಿಯವರ ತಾತ ಮುನಿಗಾರಿಗ ಖಾತೆ ನಂಬರ್ 50103 ಹೆಸರಿನಲ್ಲಿದ್ದು, ಇದರ ಪ್ರಕಾರ ಪಾವತಿ ಖಾತೆ ಮಾಡುವಂತೆ ಗ್ರಾಮ ಪಂಚಾಯತಿಗೆ ಅರ್ಜಿ ಸಲ್ಲಿಸಿದ್ದು, ಇದೇ ವಿಚಾರವಾಗಿ ಸದರಿ ಗ್ರಾಮದ ಬೇರೆ ವ್ಯಕ್ತಿಗಳು ಒಂದು ನಾರಾಯಣಸ್ವಾಮಿ 50 ವರ್ಷ, ನವೀನ್ ಕುಮಾರ್ 21 ವರ್ಷ, ರತ್ನಮ್ಮ 50 ವರ್ಷ, ಶಿವಕುಮಾರ್ 23 ವರ್ಷ ಎಂಬುವರ ಮೇಲೆ ಹಲ್ಲೆ ನಡೆಸಿದ್ದು, ಹಲ್ಲೆಗೊಳಗಾದ ವ್ಯಕ್ತಿಗಳು ಹಾಗೂ ಮತ್ತೊಂದು ಗುಂಪಿನ ವ್ಯಕ್ತಿಗಳು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಘಟನೆ ಕುರಿತು ಗ್ರಾಮಾಂತರ ಠಾಣೆಯ ಪೊಲೀಸರಿಗೆ ದೂರು ನೀಡುವುದಾಗಿ ತಿಳಿಸಿದ್ದಾರೆ.
ಗ್ರಾಮ ಕೈವಾರ ಹೋಬಳಿ, chintamani taluk, Chikkaballapur ಜಿಲ್ಲೆ. ನಮ್ಮ ತಾತನ ಹೆಸರಲ್ಲಿ ಹಳೆ ಜಮೀನು ಇತ್ತು, ಮನೆ. ನಾವು ಅರ್ಜಿ ಹಾಕ್ಕೊಂಡಿದ್ದೀವಿ ಮಂಡಲಲ್ಲಿ, ನಮಗೆ ಖಾತೆ ಮಾಡಿಕೊಡಿ ಅಂತ. ಬೇರೆಯವರು ಬಂದು ಅದು ನಿಮ್ಮ ತಾತನಲ್ಲ ನಮ್ಮ ತಾತಂದು ಅಂತೇಳಿ ಊರಲ್ಲಿ ಗಲಾಟೆ ಮಾಡಿದರು. ಊರಲ್ಲಿ 4 ಜನ ಸೇರಿ ಆಯ್ತಪ್ಪ, ಅವ್ರು ನಮ್ದು ಎಲ್ಲ ಪಕ್ಕ ಡಾಕ್ಯುಮೆಂಟ್ ಇದೆ, ಅವ್ರ ತಾವು ಏನೂ ಇಲ್ಲ, ಅವ್ರ ಡಾಕ್ಯುಮೆಂಟ್ ಏನು ತಗೊಂಬರ್ತಾರೆ ನೋಡೋಣ, ಒಂದು 4-5 ದಿವಸ ಇರು ಅಂತೇಳಿ ನಾವು ಇದ್ದೋಗಿದ್ರು. ಇವತ್ತು ಬೆಳಗ್ಗೆ ಹೋಗಿ ಅವರು ದುಮ್ಮೆಕ್ಕಿ ಮಾಡಿ ಗಲಾಟೆ ಮಾಡಿದ್ರು. ನಮ್ಮನ್ನೆಲ್ಲನೂ, ನಮ್ಮ ಹೆಂಗಸ್ರನ್ನ, ನಮ್ಮ ಹುಡುಗರನ್ನ ಎಲ್ಲ ಹೊಡೆದಿದ್ದಾರೆ.
ಯಾರ್ಯಾರು ಹೊಡೆದಿದ್ದಾರೆ?
ಶೀನಪ್ಪ ಅನ್ನೋನು, ಆನಂದ, ಸಲ್ಪತಿ, ಅವ್ರ ಹೆಂಗಸರುಗಳೆಲ್ಲ 4 ಜನ ಹೊಡೆದಿದ್ದಾರೆ.
ಗುಂಪು ಕಟ್ಕೊಂಡು ಬಂದು ದಾಳಿ ನಡೆಸಿರ್ತಕ್ಕಂಥದ್ದು,
ಗುಂಪು ಕಟ್ಕೊಂಬಂದು ಹೊಡೆದಿದ್ದಾರೆ.
ಹಲ್ಲೆ ಮಾಡಿರ್ತಕ್ಕಂಥದ್ದು.
ದೌರ್ಜನ್ಯ ಮೇಲೆ. ಆಸ್ತಿ ನಮ್ಮದು, ನಮ್ಮ ತಾತನದು ಆಸ್ತಿ, ಅವ್ರದ್ದೇನಿಲ್ಲ, ಡಾಕ್ಯುಮೆಂಟ್ ಕೂಡ ಇಲ್ಲ.